ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ಅಥಣಿ ಇವತ್ತಿನ ದಿವಸ ಚುನಾವಣೆ ಪ್ರಕ್ರಿಯೆ ಮುಗಿದಿದ್ದು, 2024-29ನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಿ ನೌಕರ ನಿರ್ದೇಶಕರ ಚುನಾವಣೆ ಇವತ್ತು ಕಂಪ್ಲೀಟ್ ಆಗಿದೆ. ಸೊ ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಅಥಣಿ ತಾಲೂಕಿನ ಮಾನ್ಯ ಜನಪ್ರಿಯ ಶಾಸಕರಾದಂಥ, ಹೆಮ್ಮೆಯ ಸಾಹುಕಾರರಾದಂಥ ಲಕ್ಷ್ಮಣ ಸವದಿ ಸಾಹೇಬರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರ ಒಳ್ಳೆಯ ಕಾರ್ಯಗಳನ್ನು ಮೆಚ್ಚಿ ಇವತ್ತಿನ ದಿವಸ ಎಲ್ಲ ನೌಕರರು ಅವಿರೋಧವಾಗಿ ಮತ್ತು ಅವರು ಸಹ ಅತ್ಯುತ್ತಮವಾಗಿ ಕೆಲಸ ಮಾಡೋಣ ಸೇಕಿಂದ ನೌಕರರೆಲ್ಲರೂ ಇವತ್ತಿನ ದಿವಸ ಸಹಕಾರ ಕೊಟ್ಟಾರ. ಸೊ ಇವತ್ತಿನ ದಿವಸ ಅವ್ರಿಗೆಲ್ಲರಿಗೂ ನಾನು ವಂದನೆಗಳು ಸಲ್ಲಿಸಿ.
ಒಕ್ಕೂಟ ಅಥಣಿಯ 24ರಿಂದ 29ನೇ ಸಾಲಿನ ಚುನಾವಣೆ ಯಶಸ್ವಿಯಾಗಿ ಅವಿರೋಧವಾಗಿ ಇವತ್ತು ಮುಗಿದಿದೆ. ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ಅಧ್ಯಕ್ಷರಿಗೆ ಮತ್ತು ರಾಜ್ಯ ಪರಿಷತ್ ಸದಸ್ಯರಿಗೆ, ಖಜಾಂಚಿಯವರಿಗೆ ತುಂಬ ಧನ್ಯವಾದಗಳನ್ನು ಸಮಸ್ತ ಅಥಣಿ ತಾಲೂಕಿನ ನೌಕರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ನೌಕರರ ಚುನಾವಣೆಯಲ್ಲಿ ನಮ್ಮ ರಾಜೇಶ್ ಪಾಟೀಲ್ ಅವರು ರಾಜ್ಯ ಪರಿಷತ್ ಸದಸ್ಯರಾಗಿ, ನಿಂಗವ್ಗೌಡವರು ಖಜಾಂಚಿಯಾಗಿ ಹಾಗೂ ಅಧ್ಯಕ್ಷರಾಗಿ ರಾಮನಗೌಡ ಪಾಟೀಲ್ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಬಹಳ ಒಳ್ಳೆಯ ಒಂದು ಬೆಳವಣಿಗೆ. ಯಾಕಂದರೆ ಸಂಘದಲ್ಲಿ ಚುನಾವಣೆ ಆಗಬಾರ್ದು. ನಾವು ಚುನಾವಣೆಯನ್ನು ಸ್ಪರ್ಧಿಸಿದರೂ ಕೂಡ ಅದನ್ನು ಸ್ಪರ್ಧಾತ್ಮಕವಾಗಿ ತೆಗೆದುಕೊಳ್ಳದೆ ನಾವು ಒಂದು ಸಂಘದ ಹಿತದೃಷ್ಟಿಯಿಂದ ಇವತ್ತೇನು ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಚುನಾವಣೆ ಬೇಡ ಎಂಬ ಒಂದು ಉದ್ದೇಶದಿಂದ ಅವಿರೋಧವಾಗಿ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾದಂಥ, ಶಾಸಕರಿಗೂ ಕೂಡ ವೈಯಕ್ತಿಕವಾದಂಥ ಅಭಿನಂದನೆಗಳನ್ನು ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಸಮಸ್ತ ನೌಕರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಸಂಘ ಬರೀ ತಾಲೂಕಿಗಷ್ಟೇ ಸೀಮಿತವಾಗದೆ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಅಥಣಿ ತಾಲೂಕಿನ ಘಟಕ ಹೆಸರು ಮಾಡಿದೆ. ಯಾಕಂದರೆ ಸುಮಾರು ವರ್ಷಗಳಿಂದ ಸತತವಾದಂಥ ಪ್ರಯತ್ನಗಳಿಂದ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇವತ್ತು ರಾಜ್ಯದಲ್ಲಿ ಸಂಘಕ್ಕೆ ಹೋದರೆ, ರಾಜ್ಯ ಸಂಘಕ್ಕೆ ಹೋದರೆ ಅಥಣಿ ಸಂಘ ಒಂದು ಮಾದರಿಯ ಸಂಘವಾಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇಲ್ಲಿ ನಮ್ಮದೇ ಆದಂಥ ಒಂದು ಭವನ ಇದೆ ಮತ್ತು ನೌಕರರಿಗೆ ಅನುಕೂಲವಾಗುವಂಥ ಅನೇಕ ಕಾರ್ಯಚಟುವಟಿಕೆಗಳನ್ನು ಕೂಡ ಮಾಡ್ತೀವಿ. ಅದು ಅಲ್ಲದೆ ನಮಗೆ ಹಣಕಾಸಿನ ಒಂದು ಒಳ್ಳೆಯ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ನೌಕರರ ಬ್ಯಾಂಕ್ ಕೂಡ ನಾವು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡೋದ್ರಿಂದ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಅಥಣಿ ಘಟಕ ಯಾವತ್ತೂ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದೆ.